ನಿಯಮಾನುಸಾರ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪಡಿಸಬೇಕೆಂದು ಕನ್ನಡಪರ ಸಂಘಟನೆ ಹಾಗೂ ರೈತಪರ ಸಂಘಗಳು ಒತ್ತಾಯಿಸಿವೆ. ಗೌರಿಬಿದನೂರು ಜನರ ಕುಂದುಕೊರತೆಗಳಿಗೆ ಸ್ಥಳದಲ್ಲಿ ಪರಿಹರಿಸಲು ಜನಸ್ಪಂದನ ಸಭೆಗಳು ಸಹಕಾರಿಯಾಗಲಿದೆ. ಸಾರ್ವಜನಿಕರನ್ನ ವಿನಾಕಾರಣ ಅಲೆದಾಡಿಸೋದು ಸರಿಯಲ್ಲ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಹೇಳಿದರು. ನಗರದ ಹೊರವಲಯದಲ್ಲಿರತಕ್ಕಂಥ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಪದಾಧಿಕಾರಿಗಳೊಂದಿಗೆ ಹಮ್ಮಿಕೊಂಡಿದ್ದ ಜನಸ್ಪಂದನ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಾರ್ವಜನಿಕರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸಮರ್ಪಕವಾಗಿ ಸ್ಪಂದಿಸದಿದ್ದಲ್ಲಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು.
ನಿಮ್ದು ಯಾವುದೇ ಸಮಸ್ಯೆಗಳಿದ್ರೆ ಈಗಾಗಲೇ ತಹಶೀಲ್ದಾರ್ ಸೂಚನೆ ಕೊಟ್ಟಿದ್ದೀನಿ. ಎಷ್ಟು ಅಪ್ಲಿಕೇಶನ್ ಬರ್ತವೆ, ಏನು ಕುಂದು ಕೊರತೆ ಇರ್ತದೆ, ಅದನ್ನು ಟೈಮ್ ಲಿಮಿಟಲ್ಲಿ ಯಾರೂ ಕೂಡ ನಾವು ಅಪ್ಲಿಕೇಶನ್ ಕೊಟ್ಟು ಕುಂದು ಕೊರತೆಯನ್ನು ಅರ್ಜಿ ಕೊಟ್ಟು ಅವರ ನಿರೀಕ್ಷೆಗಳು ಹುಸಿಯಾಗೋದು ಬೇಕಾಗಿಲ್ಲ. ನೀವು ಯಾವ ಟೈಮ್ನಲ್ಲಿ ಮಾಡ್ತೀರಿ ಅಂತ ಅಂದ್ಬಿಟ್ಟು ಕೇಳಿದಾಗ, ಇಲ್ಲ, ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ಖಂಡಿತವಾಗೂ ನಾವು ಎಲ್ಲ ಏನು ಅರ್ಜಿಗಳು ಕೊಡ್ತಾರೆ, ಅವರು ಕಾನೂನಲ್ಲಿ ಏನಾದ ಕಾಂಪ್ಲಿಕೇಶನ್.
ನಗರದ ಮಧುಗಿರಿ ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಮೀನಾಮೇಷ ಎಣಿಸ್ತಿರೋದು ಸರಿಯಲ್ಲ. ನಗರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿ ನಿಯಮಾನುಸಾರ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ತಾಲೂಕಿನ ಗ್ರಾಮಾಂತರ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ರೈತರ ಜಮೀನುಗಳನ್ನು ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿಪಡಿಸಿದ್ದಾರೆ. ಆದರೆ ನಗರ ಪ್ರದೇಶದಲ್ಲಿನ ಎಂಜಿ ರಸ್ತೆ ವಿಚಾರದಲ್ಲಿ ಮೀನಾಮೇಷ ಯಾಕೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ, ಜಯ ಕರ್ನಾಟಕ ಸಂಘಟನೆ, ರೈತ ಸಂಘ, ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ಪ್ರಶ್ನಿಸಿ ಶಾಸಕರಿಗೆ ಹಾಗೂ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಮತ್ತು ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಮೀನಾಮೇಷ ಇಲ್ಲ, ಶೀಘ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಸಭೆಯನ್ನು ಕರೆದು ಸೂಕ್ತ ಕ್ರಮ ವಹಿಸಲು ಚರ್ಚಿಸಲಾಗುವುದು ಅಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಹೊನ್ನಯ್ಯ, ನಗರಸಭೆ ಆಯುಕ್ತರಾದ ಗೀತಾ, ಗ್ರಾಮಾಂತರ ಪೊಲೀಸ್ ಠಾಣೆಯ ರಮೇಶ್ ಗುಗ್ಗರಿ, ಕರವೇ ಸಂಘಟನೆಯ ಅಧ್ಯಕ್ಷ ಜಿಎಲ್ ಅಶ್ವತ್ಥನಾರಾಯಣ, ಕಾರ್ಯದರ್ಶಿ ಪ್ರಭು, ಎಚ್ಪಿ ನಟರಾಜ್, ಬಾಲಕೃಷ್ಣ, ರೈತ ಸಂಘದ ಮಾಳಪ್ಪ, ಜಯ ಕರ್ನಾಟಕ ಸಂಘಟನೆಯ ಮಹಾದೇವ, ದೇವರಾಜ್, ಸುಬ್ಬಿ, ಪ್ರಾಂತ ರೈತ ಸಂಘದ ಅಧ್ಯಕ್ಷ ರವಿಚಂದ್ರ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು.
ರೈತರ ಜ- ಜಮೀನುಗಳಲ್ಲಿ ನೂರತ್ತಡಿ, ನೂರ ಹದಿನೈದು ಅಡಿ ತಗೊಂಡಿದ್ದಾರೆ. ಸೆಂಟರ್ ಆಫ್ ರೋಡಿಂದ ಐವತ್ತೈದು, ಐವತ್ತಾರು, ಕೆಲವು ಕಡೆ ಅರವತ್ತು, ಸರ್ಕಲ್ಗಳಲ್ಲಿ ನೂರು, ನೂರಿಪ್ಪತ್ತು ಈ ರೀತಿ ತಗೊಂಡ್ಬಂದಿದ್ದಾರೆ. ನಗರ ವ್ಯಾಪ್ತಿ ಬಂದಾಗ ಅದನ್ನ ಯಾಕೆ ಕಡಿಮೆ ಮಾಡ್ತಾ ಇದ್ದೀರಾ ಅನ್ನೋದು ನಮ್ದೊಂದು ಪ್ರಶ್ನೆ. ಅದ್ರ ಜೊತೆಗೆ ಸಾವಿರದ ಎಂಟುನೂರ ಮೂವತ್ತಾರಲ್ಲಿ ಆಗಿರ್ತಕ್ಕಂಥ ಗ್ರಾಮ ನಕ್ಷೆಗಳಲ್ಲಿ ಅಲ್ಲಿಂದ ಇಲ್ ಗಡಿ ಭಾಗದಿಂದ ಹಿಡಿದು ತಿರುಪತಿ ತನಕ ಅದು ವ- ಇರೋದೇ ರಸ್ತೆ ನೂರ ಮೂವತ್ತು, ನೂರ ನಲ್ವತ್ತು ಅಡಿ, ಮಧ್ಯಭಾಗದಿಂದ ಅರವತ್ತೈದು ಅರವತ್ತೈದು ಇದೆ. ಈ ಕಡಿಮೆ ಮಾಡೋದ್ರಲ್ಲಿ ನಿಮ್ಗೆ ಏನ್ ಬ- ಬರ್ತದೆ? ಮುಂದಿನ ಜನಾಂಗಕ್ಕೆ ನಾವು ಏನ್ ಕೊಡ್ಬೇಕು? ಜನಸಂಖ್ಯೆ ದಿನ ದಿನಕ್ಕೂ ಬೆಳೀತಾ ಇದೆ. ಕಡಿಮೆ ಮಾಡೋದಕ್ಕೆ ಎಲ್ಲಿ ರೂಲ್ಸ್ ಇದೆ? ಇನ್ನೂ ಹೆಚ್ಚುವರಿಯಾಗಿ ಮಾಡ್ಬೇಕೇ ಹೊರತು ಕಡಿಮೆ ಯಾಕೆ ಮಾಡ್ಬೇಕು? ಇವಾಗ ರಾಷ್ಟ್ರೀಯ ಹೆದ್ದಾರಿ ಬೇರೆ, ಸ್ಟೇಟ್ ಹೈವೇ ಬೇರೆ. ಸ್ಟೇಟ್ ಹೈವೇನೇ ಆಲ್ ಆಲ್ರೆಡಿ ಐವತ್ತಡಿ ಮಾಡಿದ್ದಾರೆ. ನಮ್ದು ಇನ್ನೂ ಒಂದು ಪಿ ಎಲ್ ಇದೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಇದೆ ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ.
ಅದನ್ನ ಕಡಿಮೆ ಮಾಡೋದಕ್ಕೆ ಕೆಲವು ಊಹಾಪೋಹಗಳು ಮಾಡಿ ಸಾರ್ವಜನಿಕರಲ್ಲಿ ಗೊಂದಲ ಮಾಡ್ತಾ ಇದ್ದಾರೆ. ಎಲ್ಲಾ ಪ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಪಂಚಾಯತಿಯವರು, ಹಳ್ಳಿಗಳವರು ಬಂದು ಹೇಳ್ತಾ ಇದ್ದಾರೆ, ರೈತರ ಜಮೀನಲ್ಲಿ ಯಾಕೆ ನೀವು ಇಷ್ಟು ತಗೊಂತಾ ಇದ್ದೀರಾ, ನಗರಸಭೆ ವ್ಯಾಪ್ತಿಯಲ್ಲಿ ಯಾಕೆ ಕಡಿಮೆ ಮಾಡ್ತಾ ಇದ್ದೀರಾ? ಈ ಹಿಂದೆ ನಾವೇ ಹೋರಾಟ ಮಾಡಿದಾಗ ದಿನಕ್ಕೆ ನನಗೆ ಹತ್ತು ಹತ್ತು ಹತ್ತರಿಂದ ಹದಿನೈದು ಜನ ಫೋನ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವಾಗ ನಾವೇ ನಿಂತು ಸತತ ನಿಂತು ಸ್ಟ್ರೈಕ್ಗಳು ಮಾಡಿ, ಬಂದ್ಗಳು ಮಾಡಿ ರಸ್ತೆ ಅಗಲೀಕರಣವನ್ನು ಮಾಡಿಸಿದ್ವಿ. ಈಗ ಕಡಿಮೆ ಮಾಡೋದಕ್ಕೆ ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಿ ಎಚ್ ರೋಡ್ ಅಲ್ಲಿ ಇರೋರು ನಮಗೂ ಕಡಿಮೆ ಮಾಡಿಸಿ, ನಾವು ಮ- ನಮಗೂ ಖಾತೆಗಳು ಕೊಡಿಸಿ ಕಡಿಮೆ ಮಾಡಿಸಿ, ನ್ಯಾಷನಲ್ ಹೈವೇ ಹೆಂಗ್ ಕಡಿಮೆ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ನೂರ ಇನ್ನೂರು ವರ್ಷದ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇ ನಿಯಮಗಳು ಏನೇನಿದೆ ಎಲ್ಲ ಒಂದು ಪ್ರತಿಗಳನ್ನ ನಿಮಗೆ ಕೊಟ್ಟಿದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರ ಒತ್ತಡಕ್ಕೆ ಮಣಿಯದೆ ಸರ್ಕಾರಿ ನಿಯಮ ಏನಿದೆ, ರಸ್ತೆಗಳ ನಿಯಮ, ಅದರ ಪ್ರಕಾರ ವೆಕೇಟ್ ಮಾಡಬೇಕು.
ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಇವತ್ತು ಅರ್ಜಿಯನ್ನು ಕೊಡ್ತಾ ಇದ್ದೀವಿ. ಈ ಹಿಂದೆ ಕೂಡ ಬೆಂಗಳೂರು ಹಿಂದೂಪುರ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳನ್ನ ಮಾಡಿ, ಸ್ಟ್ರೈಕ್ ಅನ್ನ ಮಾಡಿ, ಹೈಕೋರ್ಟ್ ಅಲ್ಲಿ ಪಿ I L ಹಾಕಿ ಅದು ಬಂದ್ ಮಾಡಿ, ಅದು ಐಬಿಯಿಂದ ಹಿಡಿದು ಅಂಬೇಡ್ಕರ್ ಸರ್ಕಲ್ ವರೆಗೂ ಮಾತ್ರ ಐವತ್ತು ಅಡಿಗಳಾಯ್ತು. ಅದರ ನಂತರ ಇಪ್ಪತ್ತಡಿ, ಮೂವತ್ತಡಿ, ನಲವತ್ತಡಿವರೆಗೂ ಆಯ್ತು. ಆದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿಯ ಗ- ನಿಯಮಗಳು, ಗೈಡ್ಲೈನ್ಸ್ ಏನಿದೆ ಅದಕ್ಕಿಂತ ಒಂದಿಂಚು ಕಡಿಮೆ ಮಾಡಬಾರ್ದು ಅಂತ ಹೇಳಿ ಇವತ್ತು ಎಲ್ಲ ಸಂಘಟನೆಗಳ ಪರವಾಗಿ ನಾವು ಆ, ಒಂದು ಮನವಿ ಪತ್ರವನ್ನ ಕೊ- ಕೊಡ್ತಾ ಇದ್ದೀವಿ. ಇನ್ನು ಮನಗಂಡು.
ಯಾವುದೇ ಅಡೆತಡೆ ಇಲ್ಲದೆ ಹೊಡೆದ್ಬಿಟ್ಟು ರಸ್ತೆ ಮಾಡಿದ್ದಾರೆ. ಅದೇನೇ ಕಾನೂನು ಇಲ್ಲಿಂದ ಗೌರಿಬಿದನೂರ್ಗೂ ಒಂದು ಅನ್ವಯ ಆಗ್ಬೇಕಂತ ಎಲ್ಲ ಸಂಘಟನೆ ಒಕ್ಕಲಿಂದ ಒಂದು ಒತ್ತಾಯ ಮಾಡ್ತಾ ಇದ್ವಿ. ಒಂದ್ ವೇಳೆ ಇದು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟನೂ ಮಾಡೋದಕ್ಕೂ ನಾವು ಸಿದ್ಧರಾಗಿದ್ದೀವಿ ಸರ್.